Hi friends, welcome to my channel. ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ನಮ್ಮ ಮನೇಲಿ ಎಲ್ಲರ ಮನೆಗಳಲ್ಲೂ ಫ್ರಿಜ್ ಅನ್ನೋದು ಸರ್ವೇ ಸಾಮಾನ್ಯ ಇದ್ದೇ ಇರುತ್ತೆ. ಸೊ ಫ್ರಿಜ್ ಅಂದಮೇಲೆ ನಾವು ಏನೆಲ್ಲ ಇಡ್ತೀವಿ ಅದರಲ್ಲಿ ಎಲ್ಲನೂ ತುಂಬಿಡ್ತೀವಿ ಒಂಥರ. ಅದು ಯಾವಾಗಲೂ ಕ್ಲೀನ್ ಮಾಡ್ಕೊಳಕ್ಕೆ ಆಗ್ದಿರಾ ಅದನ್ನು ಹಂಗೆ ಬಿಟ್ಟು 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 ನಮ್ಮ ಫ್ರಿಜ್ ಅಂತೂ ನೋಡಿ ಇಲ್ಲಿ ಎಷ್ಟು ಮೆಸ್ಸಿ ಮೆಸ್ಸಿ ಆಗಿದೆ ಅಂದರೆ ಸಿಕ್ಕಾಪಟ್ಟೆ ಮೆಸ್ಸಿ ಆಗಿಬಿಟ್ಟಿದೆ. ಸೊ ಇವತ್ತು ಫ್ರಿಜ್ ಕ್ಲೀನ್ ಮಾಡೋ ಕಾರ್ಯಕ್ರಮ ಇಟ್ಕೊಂಡಿದ್ದೀನಿ. ಫ್ರಿಜ್ಜನ್ನೆಲ್ಲ ಫ್ರಿಜ್ಜಲ್ಲಿ ಏನೇನಿದೆಯೋ ಎಲ್ಲ ತೆಗೆದ್ಬಿಟ್ಟು ಆಚೆ ಇಟ್ಬಿಟ್ಟು, ಮತ್ತು ಫ್ರಿಜ್ಜಲ್ಲಿರುವಂಥ ಡ್ರಾವರ್ಗಳಾಗಿರ್ಬೋದು ಅದನ್ನೆಲ್ಲ ಆಚೆ, ಆಲ್ ಟ್ರೇ ಆಗಿರ್ಬೋದು ಎಲ್ಲನೂ ಆಚೆ ತೆಗೆದ್ಬಿಟ್ಟು ಒಂದ್ಸರಿ ನೀಟಾಗಿ ತೊಳೆದ್ಬಿಟ್ಟು ನೀಟಾಗಿ ಮತ್ತೊಂದು ಸರಿ ಫ್ರಿಜ್ಜಲ್ಲಿ ಎಲ್ಲನೂ ಜೋಡಿಸ್ಕೊಳ್ಳೋಣ. ಸೊ ಇವಾಗ ನಾವು ಬೇಸಿಗೆ ಬಂತು, ಫ್ರಿಜ್ಜಲ್ಲೆಲ್ಲ ಜ್ಯೂಸ್ಗಳು, ಐಸ್ ಕ್ರೀಮ್ಗಳು, ಫ್ರೂಟ್ಸು ಮತ್ತು ಕಸ್ಟರ್ಡ್ ಅಂತ ಈ ಥರದ್ದೆಲ್ಲ ಮಾಡಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೋತೀವಲ್ಲ, ಅದೆಲ್ಲ ಇಟ್ಕೊಳ್ಳೋಕೆ ಫ್ರಿಜ್ ಕ್ಲೀನಾಗಿರಲೇಬೇಕಲ್ವ. ಸೊ ಇಷ್ಟೆಲ್ಲ ಐಟಮ್ಗಳು ಫ್ರಿಜ್ಜಲ್ಲಿ ಸಿಕ್ಕಿರುವಂಥದ್ದು. ಇವಾಗ ನಾನಿಲ್ಲಿ ಫ್ರಿಜ್ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರು ತೊಗೊಂಡು ಅದಕ್ಕೆ ಸ್ವಲ್ಪ ವೆನಿಗರನ್ನು ಹಾಕ್ಕೊಂಡಿದ್ದೀನಿ. ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ವ ವೆನಿಗರು, ಒಂದು ಮೂರು ಸ್ಪೂನಷ್ಟು ಎನಿ ವೆನಿಗರ್ನ ಹಾಕೋತಾ ಇದ್ದೀನಿ. ಅಂದರೆ ಕುಕ್ಕಿಂಗಿಗೆ ನಾವು ಯೂಸ್ ಮಾಡ್ತೀವಲ್ಲ ಅದೇ ವೆನಿಗರ್ನ ಹಾಕೋತಾ ಇದ್ದೀನಿ. ನಂತರ ಈ ನೀರಿಗೆ ಒಂದು ಬಟ್ಟೆನ ತೊಗೋಬೇಕಾಗತ್ತೆ. ಯಾವುದಾದ್ರೂ ಒಂದು ಕ್ಲೀನಾಗಿರುವಂಥ ಒಂದು ಬಟ್ಟೆ ತೊಗೊಂಡು ಆ ನೀರಲ್ಲಿ ಅದನ್ನು ಡಿಪ್ ಮಾಡಿಕೊಂಡು ಒಂದ್ಸರಿ ನೀಟಾಗಿ ಹಿಂಡ್ಕೊಂಡು ಒಂದ್ಸರಿ ಫಸ್ಟಿಗೆ ಒರೆಸ್ಕೊಂಬಿಡಿ ನೀಟಾಗಿ. ಈ ಥರ ಒರೆಸ್ಕೊಳ್ಳೋದ್ರಿಂದ ಫ್ರಿಜ್ಜು ಸ್ಮೆಲ್ ಆಗೋದಿಲ್ಲ, ಹಾಗೆ ನಿಮ್ಗೆ ಏನಾದ್ರು ಕಲೆಗಳೆಲ್ಲ ಇದ್ದರೆ ಕೂಡ ಹೊರಟೋಗುತ್ತೆ. ಅದಕ್ಕೂ ಮೇಲೆ ಕಲೆ ಹೋಗಿಲ್ಲ ಅಂದರೆ ಒಂದು ಸ್ಕ್ರಬ್ಬರು ಸ್ವಲ್ಪ ವಿಮ್ ಲಿಕ್ವಿಡ್ ಹಾಕ್ಕೊಂಡು ನೀವು ಅದನ್ನು ಉಜ್ಕೊಂಡ್ರೆ ಆಯಿತು. ಆ ಥರ ನೀಟಾಗಿ ಕ್ಲೀನ್ ಆಗುತ್ತೆ. ಸೊ ಇವಾಗ ಇಲ್ಲಿ ನಾವು ಫ್ರಿಜ್ಜಲ್ಲಿ ಏನಾದ್ರು ಸ್ಟೋರ್ ಮಾಡ್ಕೋಬೇಕು ಅಂತ ಅಂದಾಗ ಯಾವ ಥರ ಸ್ಟೋರ್ ಮಾಡ್ಕೋಬೇಕು ಅಂತ ಎಲ್ಲರಿಗೂ ಡೌಟ್ ಇರುತ್ತೆ. ಸ್ಪೆಷಲಾಗಿ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನು ಜಾಸ್ತಿ ಸ್ಟೋರ್ ಮಾಡ್ಕೋತೀವಿ. ಮೆಂತ್ಯ ಸೊಪ್ಪಾಗಿರ್ಬೋದು, ಪುದೀನ ಆಗಿರ್ಬೋದು, ಪ್ರತಿಯೊಂದೂ ಅದನ್ನೆಲ್ಲ ಜಾಸ್ತಿ ಸ್ಟೋರ್ ಮಾಡ್ಕೋತೀವಿ ಫ್ರಿಜ್ಜಲ್ಲಿ. ಬಟ್ ಅದನ್ನು ಯಾವ ಥರ ಸ್ಟೋರ್ ಮಾಡ್ಕೊಳ್ಳೋದು ಅಂತ ಕೂಡ ನಾನು ಇವತ್ತು ನಿಮಗೆ ಒಂದು ಕೆಲವೊಂದು ಟಿಪ್ಸ್ಗಳ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಈ ವಿಡಿಯೋನ. ಈ ಥರ ಮೆಂತ್ಯ ಸೊಪ್ಪನ್ನು ನೀವು ನೀಟಾಗಿ ಎಲೆಗಳಾಗಿ ಬಿಡಿಸ್ಕೊಂಡು ಈ ಥರ ಒಂದು ನ್ಯೂಸ್ ಪೇಪರ್ ತೊಗೊಂಡು ನ್ಯೂಸ್ ಪೇಪರಲ್ಲಿ ಹಾಕಿ ಅದನ್ನು ಒಂದು ಪ್ಲಾಸ್ಟಿಕ್ ಕವರಲ್ಲಿ ನ್ಯೂಸ್ ಪೇಪರಲ್ಲಿ ನೀಟಾಗಿ ಫೋಲ್ಡ್ ಮಾಡಿ ಒಂದು ಪ್ಲಾಸ್ಟಿಕ್ ಕವರ್ಗೆ ಹಾಕಿಡೋದ್ರಿಂದ ಸೊಪ್ಪು ನಿಮಗೆ ಒಂದು ವಾರ ತನಕ ಕೂಡ ಫ್ರೆಶ್ ಆಗಿ ಇರುತ್ತೆ. ಹಾಗೆ ಇಲ್ಲಿ ಪುದೀನ ಸೊಪ್ಪು ಕೂಡ ಅಷ್ಟೇ, ನೀವು ಬಿಡಿಸ್ದಲ್ಲೇ ಕಟ್ಟು ಸಮೇತ ತಂದು ಕಟ್ಟು ಸಮೇತ ಹಾಗೆ ಇಟ್ಬಿಟ್ರೆ ಆ ಕಟ್ಟಿನ ಮಧ್ಯೆ ಬ್ಲ್ಯಾಕ್ ಕಾಣಿಸ್ತಾ ಇದೆ ನೋಡಿ ನಿಮಗೆ, ಕೊಳ್ತೋಗಿರೋ ಎಲೆಗಳೆಲ್ಲ ಇದ್ದರೆ ಒಂದಕ್ಕೊಂದು ಅಂಟ್ಕೊಂಡು ನೆಕ್ಸ್ಟು ಎಲ್ಲ ಎಲೆಗಳು ಕೊಳೆಯೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಎಲ್ಲನೂ ನೀಟಾಗಿ ಆ ಥರ ಸ್ಟೋರ್ ಮಾಡ್ಕೊಳ್ಳೋದು ಒಳ್ಳೆಯದು. ನಂತರ ಇವಾಗ ನಮ್ಮದು ಫ್ರಿಜ್ಜೆಲ್ಲ ನೀಟಾಗಿ ಕ್ಲೀನ್ ಆಗಿದೆ. ನಂತರ ನಾನು ಎಲ್ಲನೂ ಜೋಡಿಸ್ಕೊಂಡ್ಬಿಟ್ಟಿದ್ದೀನಿ. ಇಲ್ಲಿ ಸಾಮಾನೆಲ್ಲ ಫ್ರಿಜ್ಜಲ್ಲಿ ಏನಿತ್ತು ಅದೆಲ್ಲ ತೆಗೆದ್ಬಿಟ್ಟು ಜೋಡಿಸ್ಕೊಂಡಿದ್ದೀನಿ. ಸೊ ಮೊದಲಿಗೆ ನಾನು ಇಲ್ಲಿ ಮೇಲ್ಗಡೆ ಡೋರಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ. ನಿಂಬೆಹಣ್ಣನ್ನು ಈ ಥರ ಒಂದು ಕವರಲ್ಲಿ ಹಾಕ್ಬಿಟ್ಟು ನೀವು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನಿಮಗೆ ಒಂದು ತಿಂಗಳ ತನಕ ಕೂಡ ನಿಂಬೆಹಣ್ಣು ಹಾಗೆ ಇರುತ್ತೆ. ಮತ್ತು ಶುಂಠಿ ಕೂಡ ಅಷ್ಟೇ ತೊಳೆದ್ಬಿಟ್ಟು ಒಣಗಿಸಿ, ನೀರು ತ್ಯಾವ ಏನು ಇಲ್ಲದ ಹಾಗೆ ಒಣಗಿಸ್ಬಿಟ್ಟು ಇದನ್ನು ನೀವು ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿ ಮೇಲ್ಗಡೆ ಈ ಥರ ಕ್ಯಾಪನ್ನು ಹಾಕ್ಕೊಂಡ್ರೆ ನಿಮಗೆ ಎರಡರಿಂದ ಮೂರು ತಿಂಗಳ ತನಕ ಕೂಡ ಶುಂಠಿ ಅನ್ನೋದು ಸ್ಟೋರ್ ಆಗಿರುತ್ತೆ.
ಇವಾಗ ಬೇಸಿಗೆ ಕಾಲದಲ್ಲಿ ನಮಗೆ ನೇಲ್ ಪಾಲಿಶ್ ಎಲ್ಲ ಗಟ್ಟಿ ಆಗಿಬಿಡುತ್ತೆ, ಬಿಸಿಲಿಗೆ ಹೊರಗಡೆ ಇಟ್ಟರೆ ತುಂಬ ಗಟ್ಟಿ ಆಗಿಬಿಡುತ್ತೆ. ಹಾಗೆ ಅದನ್ನು ಬಿಸಾಕಬೇಕಾಗತ್ತೆ. ನಾವೆಲ್ಲ ತರ್ತೀವಿ ನೇಲ್ ಪಾಲಿಷ್ಗಳೆಲ್ಲ, ಜಾಸ್ತಿ ಜಾಸ್ತಿ ಕಲರ್ಸ್ ತರ್ತೀವಿ. ಸೊ ಈ ಥರ ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ನೇಲ್ ಪಾಲಿಶು ಗಟ್ಟಿಯಾಗಲ್ಲ. ಸೊ ಇಲ್ಲಿ ವೆನಿಲಾ ಎಸೆನ್ಸ್ ಇಟ್ಕೊಂಡಿದ್ದೀನಿ. ಸೊ ನಂದು ಕುಕ್ಕಿಂಗಿಗೆ ಏನಾದರೂ ಬೇಕಾದಾಗ ಯೂಸ್ ಮಾಡೋಕ್ಕೆ ಫುಡ್ ಕಲರ್ಸ್ ಇದೆ. ಹಾಗೆ ಇಲ್ಲಿ ಬೇರೆ ಬೇರೆದೆಲ್ಲ ಫುಡ್ ಕಲರ್ಸ್ ಒಂದೆರಡು ಕಲರ್ಸ್ ಇಟ್ಟಿದ್ದೀನಿ. ಬಟ್ ಫುಡ್ ಕಲರ್ಸ್ ಏನು ಜಾಸ್ತಿ ಯೂಸ್ ಮಾಡಲ್ಲ ನಾನು. ಬಟ್ ಆದರೂ ಕೆಲವೊಂದು ಏನಾದರೂ ಅಡುಗೆಗಳು ಕೇಸರಿ ಬಾತು ಈ ಥರ ಎಲ್ಲ ಮಾಡಿದಾಗ ಫುಡ್ ಕಲರ್ ಸ್ವಲ್ಪ ಕಂಪಲ್ಸರಿ ಹಾಕಲೇಬೇಕಾಗತ್ತೆ. ಹಾಗೆ ಇಲ್ಲಿ ಸ್ಯಾಫ್ರಾನ್ ಇದೆ. ನನಗೆ ಪಾಯಸ ಅಥವಾ ಬೇರೆ ಏನಾದರೂ ಕಸ್ಟರ್ಡ್ ಎಲ್ಲ ಮಾಡಿದಾಗ ಸ್ವಲ್ಪ ಹಾಕ್ಕೊಳ್ತೀನಿ ಸ್ಯಾಫ್ರಾನ್ನ. ಕೇಸರಿ ಅಂತ, ಕುಂಕುಮದ ಹೂವು ಅಂತ ಏನು ಹೇಳ್ತಾರೆ ಅದು ಇಟ್ಕೊಂಡಿದ್ದೀನಿ. ಸೊ ಹಾಗೆ ನೇಲ್ ಪಾಲಿಶ್ ರಿಮೂವರ್ ಇದೆ. ಸೊ ಇಲ್ಲಿ ಸೆಕೆಂಡ್ ಡ್ರಾವರಲ್ಲಿ ಡೋರಲ್ಲಿ ನಿಮಗೆ ಸೆಕೆಂಡ್ ಡ್ರಾವರಲ್ಲಿ ಬಂದರೆ ಇಲ್ಲಿ ಕೂಲ್ ಡ್ರಿಂಕ್ಸ್ ಬಾಟಲ್ಗಳೆಲ್ಲ ಇಟ್ಕೊಳ್ಳೋದಕ್ಕೆ ಜಾಗ ಬೇಕಾಗಿತ್ತು. ಸೊ ನಾನು ಇಲ್ಲಿ ಕಸೂರಿ ಮೇಥಿನ ಅದೇ ಜಾಗದಲ್ಲಿ ಇಟ್ಕೋತೀನಿ. ಕಸೂರಿ ಮೇಥಿನ ನೀವು ಫ್ರಿಜ್ಜಲ್ಲಿ ಈ ಥರ ಟೈಟಾಗಿ ಪ್ಯಾಕ್ ಮಾಡಿ ಇಡೋದ್ರಿಂದ ಅದ್ರ ಕಲರ್ ಚೇಂಜ್ ಆಗದಿರ ಹಾಗೇ ಇರುತ್ತೆ. ನಂತರ ಜೀರಾ ಇದೆ. ಮತ್ತು ಇಲ್ಲಿ ಒಂದು ಸ್ಟೀಲ್ ಬಾಕ್ಸ್ ಇದೆ ಅಲ್ವಾ, ಈ ಬಾಕ್ಸಲ್ಲಿ ನಾನು ನನ್ನ ಮಗನ ಚಾಕ್ಲೇಟ್ಸ್ ಎಲ್ಲ ಇಟ್ಟಿರ್ತೀನಿ ಇಲ್ಲಿ. ಸೊ ಅವನು ಕಾಣ್ದಂಗೆ ಇಡಬೇಕು. ನಾನು ಪ್ಲಾಸ್ಟಿಕ್ ಬಾಕ್ಸಲ್ಲಿ ಇಟ್ಟರೆ ಅವನು ಬೇಗ ತೆಗೆದೆಲ್ಲ ತಿಂದ್ಬಿಡ್ತಾನೆ ಒಂದೇ ಸತಿ. ಸೊ ಇಲ್ಲಿ ನೋಡಿದ್ ನಾನು ಆವಾಗಲೇ ಹೇಳಿದ್ನಲ್ವ ನಿಮಗೆ ಮೆಂತ್ಯ ಸೊಪ್ಪನ್ನು ಈ ಥರ ನೀವು ಸ್ಟೋರ್ ಮಾಡಿ ಇಟ್ಕೋಬೇಕಂತ. ನೋಡಿ ನಾನು ಇಲ್ಲಿ ಕವರ್ಗೆ ಹಾಕಿಬಿಟ್ಟು ಇದನ್ನು ಡೋರಲ್ಲೇ ಇಟ್ಟಿರ್ತೀನಿ. ಯಾಕಂದರೆ ಡೋರಲ್ಲಿ ಜಾಸ್ತಿ ಮಾಯಿಶ್ಚರ್ ಇರಲ್ಲ, ಅದಕ್ಕೋಸ್ಕರ ಹೂವು ಮತ್ತು ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು ಆ ಥರ ಏನಾದರೂ ಇದ್ದರೆ ನಾನು ಡೋರಲ್ಲೇ ಇಟ್ಕೊಳ್ತೀನಿ. ನಂತರ ಇಲ್ಲಿ ಸಾಸಸ್ಗಳಿದೆ, ಕೆಳಗಡೆ ಸಾಸು, ಬಟರು ಹಾಗೆ ಕೆಚಪ್ಗಳೆಲ್ಲ ಇದೆ ಇಲ್ಲಿ. ಇದೆಲ್ಲ ನನಗೆ ಅಡುಗೆಗೆ ಯೂಸ್ ಆಗುವಂಥದ್ದು. ಮತ್ತು ನಾನು ಕೆಲವೊಂದು ಸರಿ ನೂಡಲ್ಸು ಮತ್ತು ಪಾಸ್ತಾ ಈ ಥರ ಏನಾದರೂ ಸ್ಯಾಂಡ್ವಿಚ್ ಎಲ್ಲ ಮಾಡಿದಾಗ ಯೂಸ್ ಆಗುವಂಥದ್ದು. ಸೊ ಇದನ್ನೆಲ್ಲ ಕೂಡ ಕೆಳಗಡೆ ಡೋರಲ್ಲಿ ಇಟ್ಕೊಂಡಿದ್ದೀನಿ. ಕೆಲವು ಯಾವುದೆಲ್ಲ ಹೊರಗಡೆ ಇಡೋದಕ್ಕಾಗಲ್ವೋ ಅದು ಮಾತ್ರನೇ ನಾನಿಲ್ಲಿ ಫ್ರಿಜ್ಜಲ್ಲೇ ಜಾಸ್ತಿ ಇಟ್ಕೋತೀನಿ. ಇಲ್ಲ ಅಂದರೆ ಅದರ್ವೈಸ್ ನಾನು ಫ್ರಿಜ್ಜಲ್ಲಿ ಏನು ಜಾಸ್ತಿ ತುಂಬಲ್ಲ. ಬಟ್ ಕ್ಲೀನ್ ಮಾಡಿಲ್ಲ ಅಂತ ಅಂದಾಗ ಅದು ಹಾಗೇ ಇರುತ್ತೆ, ಸುಮಾರು ದಿನಗಳಾದರೂ ಕ್ಲೀನ್ ಮಾಡೋಕ್ಕೆ ಆಗಲ್ಲ ತೆಗೆದ್ಬಿಟ್ಟು. ಬೇಗ ಮಾಡಿ ಇವತ್ತು ನಾಳೆ ಇವತ್ತು ನಾಳೆ ಹಾಗೇ ಟೈಮ್ ಹೋಗ್ತಾನೆ ಇರುತ್ತೆ. ಸೊ ಇಲ್ಲಿ ಫ್ರೀಝರ್ ಓಪನ್ ಮಾಡಿದ್ರೆ ಒಂದು ಐಸ್ ಕ್ರೀಮ್ ಇದೆ, ತಂದು ತ್ರೀ ಡೇಸ್ ಆಯಿತು ತಿಂದಿರಲಿಲ್ಲ, ಹಾಗೇ ಇದೆ. ಸೊ ಇವಾಗ ಇದನ್ನು ತೆಗೆದ್ಬಿಟ್ಟು ಆಚೆ ಇಡೋಣ. ಸೊ ಇದನ್ನೆಲ್ಲ ವೀಡಿಯೋ ಕಂಪ್ಲೀಟ್ ಮಾಡಿಬಿಟ್ಟು ಲಾಸ್ಟಲ್ಲಿ ತಿನ್ನೋಣ. ಇವಾಗ ಬಟಾಣಿಗಳದ್ದು, ಹಸಿ ಬಟಾಣಿಗಳದ್ದು ಸೀಸನ್ ಬಂತಲ್ವ, ಹಾಗಾಗಿ ನಾನು ಬಟಾಣಿಗಳೆಲ್ಲ ಒಂದೇ ಸರಿ ತಂದುಬಿಟ್ಟು ಅದನ್ನೆಲ್ಲ ಬಿಡಿಸಿ ಒಂದು ಮೂರರಿಂದ ನಾಲ್ಕು ಕೆ ಜಿ ತಂದು ಬಿಡಿಸ್ಬಿಟ್ಟು ಒಂದು ಬಾಕ್ಸ್ಗೆ ಹಾಕಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದು ಒಂದು ಮೂರರಿಂದ ನಾಲ್ಕು ತಿಂಗಳ ತನಕ ಕೂಡ ನನಗೆ ಬರುತ್ತೆ. ನಂತರ ಈ ಸ್ಟೀಲ್ ಬಾಕ್ಸಲ್ಲಿ ಕಾಯಿ ತುರಿ ಹಾಕಿಟ್ಟಿರ್ತೀನಿ. ಹಾಗೆ ಅದರಲ್ಲಿ ತಂದು ಸುಲಿದು ಉಳಿದಿರುವಂಥ ಎಕ್ಸ್ಟ್ರಾ ಬಟಾಣಿನ ಇಲ್ಲೊಂದು ಚಿಕ್ಕ ಬಾಕ್ಸ್ಗೆ ಹಾಕಿ ಈ ಹಾಲು ಟ್ರೇಯಲ್ಲಿ ಹಾಕಿಟ್ಕೊಂಡಿದ್ದೀನಿ. ಸೊ ಇದು ನೋಡಿ ಬಟಾಣಿ. ನಂತರ ಇಲ್ಲಿ ಕಾಯ್ತು ಕಾಯ್ದು ಪೀಸಸ್ ಬರುತ್ತಲ್ವ, ಅದನ್ನು ಸಪ್ರೇಟಾಗಿ ಹಾಕೋತೀನಿ. ಚಿಪ್ಪೆ ಒಡೆದಿದ್ದ ತಕ್ಷಣ ಚಿಪ್ಪೆಲ್ಲ ಹೋಗಿ ಬರೀ ಪೀಸಸ್ ಬಂದಿದ್ದು ಸಪ್ರೇಟಾಗಿ ಇಡ್ತೀನಿ. ನಂತರ ತುರಿದಿದ್ದು ಪುಡಿನ ಬೇರೆ ನೋಡಿ ಇಲ್ಲಿದೆಯಲ್ವ, ಈ ಥರ ಬಾಕ್ಸಲ್ಲಿ ತುರಿದಿರುವಂಥದ್ದು ಪುಡಿ ಎಲ್ಲ ಈ ಥರ ಬಾಕ್ಸಲ್ಲಿ ಹಾಕಿ ಇಟ್ಟಿರ್ತೀನಿ. ಸೊ ನನಗೆ ಎರಡೂ ಯೂಸ್ ಮಾಡ್ಕೊತೀನಿ. ಕ ಪಲ್ಯಗಳಿಗೆಲ್ಲ ತುರಿ ಯೂಸ್ ಆಗುತ್ತೆ, ಮತ್ತು ಇದೆಲ್ಲ ನಾನು ರುಬ್ಕೊಳ್ಳೋದೇನಾದರೂ ಇದ್ದರೆ ಪೀಸಸ್ ಅದು ಇದ್ದರೆ ರುಬ್ಕೋತೀನಿ, ಚಟ್ನಿಗೆ ಆ ಥರದ್ದಕ್ಕೆಲ್ಲ ಪೀಸಸ್ ಯೂಸ್ ಮಾಡ್ತೀನಿ. ನಂತರ ಇಲ್ಲಿ ಹಾಲು ಮತ್ತು ಮೊಸರು ಹಿಡಿಯೋದಕ್ಕೆ ಮಾತ್ರ ಈ ಟ್ರೇನ ಯೂಸ್ ಮಾಡ್ತೀನಿ.
ಕಾಯಿ ತುರಿ ಹಾಲು ಮೊಸರು ಇಡೋದಕ್ಕೆ ಮಾತ್ರ ಯೂಸ್ ಮಾಡ್ತೀನಿ. ಹಾಗೆ ನೀವು ಫ್ರಿಜ್ಜಲ್ಲಿ ಮೇಲ್ ಶೆಲ್ಫಲ್ಲಿ ಬಂದರೆ ಹಾಲಾದ ನಂತರ ಕೆಳಗಡೆ ಬಂದರೆ ಮೊಸರು ಮತ್ತು ಕಾಯಿಸಿರುವಂಥ ಹಾಲು, ಹಾಗೆ ಏನಾದರೂ ಪಾಯಸ ಈ ಥರದ್ದು ಏನಾದರೂ ಇದ್ದರೆ ನೀವು ಮೇಲೆ ಇಟ್ಕೋಬೋದು. ಹಾಲು ಯಾಕೆ ಮೇಲೆ ಇಡಬೇಕು ಅಂದರೆ, ನೀವು ಒಂದು ವೇಳೆ ಹಾಲನ್ನು ಕೆಳಗಡೆ ಇಟ್ಟು ಬೇರೆ ಐಟಮ್ಗಳೆಲ್ಲ ಮೇಲೆ ಇಟ್ಟಾಗ ಏನಾದರೂ ಕೆಲವೊಂದು ಫ್ರಿಜ್ಜಿಂದ ತೆಗೆಯುವಾಗೆಲ್ಲ ಕೆಳಗಡೆ ಚೆಲ್ಲಿದ್ರೆ ಅದು ಡೈರೆಕ್ಟಾಗಿ ಹೋಗಿ ಹಾಲಿನ ಮುಚ್ಚಳದ ಮೇಲೆ ಬೀಳ್ಬೋದು. ಸಪ್ ಸಮ್ ಟೈಮ್ ಹಾಲಿನ ಒಳಗಡೆ ಅಥವಾ ಮೊಸರಿನ ಒಳಗಡೆ ಬಿದ್ದರೆ ಹಾಲನ್ನೋದು ಹಾಳಾಗತ್ತೆ. ಹಾಗಾಗಿ ಎಲ್ಲದಕ್ಕಿಂತ ಮೇಲೆ ಶೆಲ್ಫಲ್ಲಿ ಹಾಲು ಹಾಲು ಇಟ್ಕೋಬೇಕು. ನಂತರ ಇಲ್ಲಿ ಕೆಳಗಡೆ ಬಂದರೆ ನಾನು ಇದರಲ್ಲಿ ದೋಸೆ ಹಿಟ್ಟಿಟ್ಟಿದ್ದೀನಿ. ಇದರಲ್ಲಿ ಕೆಳಗಡೆ ಶೆಲ್ಫಲ್ಲಿ ದೋಸೆ ಹಿಟ್ಟು ನಮ್ಮ ಮನೇಲಿ ಫ್ರಿಜ್ಜಲ್ಲಿ ಯಾವಾಗಲೂ ಇರುತ್ತೆ ಸ್ಟಾಕ್. ವಾರಕ್ಕೊಂದ್ಸಲಿ ಎರಡು ಸಲ ಆ ಥರ ರುಬ್ಬಿಸ್ಬಿಡ್ತೀನಿ, ರುಬ್ಬಿಸ್ಕೊಬಂದು ತಂದಿಡ್ತೀನಿ. ದೋಸೆ ಹಿಟ್ಟು ಮಕ್ಕಳಿದ್ದಾರೆ ಮನೇಲಿ, ಬೇಕೇ ಬೇಕು. ನಂತರ ಇಲ್ಲಿ ಕೆಳಗಡೆ ಇದರಲ್ಲೆಲ್ಲ ನಾನು ಮೊಳಕೆ ಕಾಳು ನೆನೆಸಿಟ್ಟಿರ್ತೀನಿ. ನಂತರ ಇದರಲ್ಲಿ ಬೇರೆ ಪಾತ್ರೆಯಲ್ಲಿ ಏನೋ ಉಳಿದಿರೋ ಸ್ವಲ್ಪ ಸಾಂಬಾರು ಆ ಥರ ಪಲ್ಯ ಚಟ್ನಿ ಏನಾದರೂ ಇದ್ದರೆ ಕೂಡ ಸೆಕೆಂಡ್ ಸೆಲ್ಫಲ್ಲಿ ಇಟ್ಕೋತೀನಿ. ಇಲ್ಲಿ ಕೆಳಗಡೆ ಬಂದರೆ ನಿಮಗೆ ಹಸಿಮೆಣ್ಸಿನ್ಕಾಯಿ ಹಾಗೆ ನುಗ್ಗೆಕಾಯಿ. ನುಗ್ಗೆಕಾಯಿನೂ ಅಷ್ಟೇ ನೀವು ಮಾರ್ಕೆಟಿಂದ ತಂದಾಗ ಈ ಥರ ಕಟ್ ಮಾಡಿಬಿಟ್ಟು ಒಂದು ಬಾಕ್ಸ್ಗೆ ಹಾಕಿ ಇಟ್ಕೊಂಡ್ರೆ ನಿಮಗೆ ಒನ್ ಮಂತ್ವರೆಗೂ ಕೂಡ ಈ ನುಗ್ಗೆಕಾಯಿನ ನೀವು ಸ್ಟೋರ್ ಮಾಡಿಬಿಟ್ಟು ಇಟ್ಕೋಬೋದು. ಸೊ ನೋಡಿ ಇಲ್ಲಿ ಎಷ್ಟು ಫ್ರೆಶ್ ಆಗಿ ಕಾಣಿಸ್ತಾ ಇದೆಯಲ್ವ ನುಗ್ಗೆಕಾಯಿ. ಈ ಥರ ನೀವು ಒಂದು ಬಾಕ್ಸ್ಗೆ ಹಾಕಿ ಇಟ್ಕೊಳ್ಳೋದ್ರಿಂದ ನೀವು ಒನ್ ಮಂತ್ವರೆಗೂ ಸ್ಟೋರ್ ಮಾಡಿ ಇಟ್ಕೋಬೋದು. ಸೊ ಇದರಲ್ಲಿ ಒಂದು ಬಾಕ್ಸಲ್ಲಿ ಹಸಿಮೆಣ್ಸಿನ್ಕಾಯಿನೂ ಹಾಕಿ ಅದೇ ಥರ ಬಾಕ್ಸಲ್ಲಿ ಇಟ್ಕೊಂಡಿರ್ತೀನಿ ನಾನು. ಸೊ ಇದರಲ್ಲೂ ಅಷ್ಟೇ ಗ್ರೇಪ್ಸ್ ಇದೆ. ಗ್ರೇಪ್ಸನ್ನು ಅಷ್ಟೇ ನೀವು ಮಾರ್ಕೆಟಿಂದ ತಂದಿದ ತಕ್ಷಣವೇ ಒಂದು ದೊಡ್ಡ ಪಾತ್ರೆಗೆ ಸ್ವಲ್ಪ ಉಪ್ಪು ನೀರು ಹಾಕಿಬಿಟ್ಟು ತೊಳೆದ್ಬಿಟ್ಟು ನೀಟಾಗಿ ಒಂದು ಬಟ್ಟೆ ಮೇಲೆ ಹಾಕಿ ತೇವ ಎಲ್ಲ ಹೋಗೋ ತನಕ ಒಣಗಿಸ್ಬಿಟ್ಟು ಕೆಳಗಡೆ ಒಂದು ಟಿಶ್ಯೂ ಅಥವಾ ನ್ಯೂಸ್ ಪೇಪರ್ ಹಾಕಿ ಈ ಥರ ಬಾಕ್ಸಲ್ಲಿ ನೀವು ಸ್ಟೋರ್ ಮಾಡಿ ಇಟ್ಕೋಬೇಕು. ಬಿಡಿಸಿ ಇಟ್ಟರೆ ನಿಮಗೆ ಗ್ರೇಪ್ಸ್ ಅನ್ನೋದು ಹಾಳಾಗುತ್ತೆ. ಗೊಂಚಲು ಸಮೇತ ಹಾಗೆ ಇಡಬೇಕು. ಸೊ ಆ ಥರ ಇಡೋದ್ರಿಂದ ನಿಮಗೆ ಗ್ರೇಪ್ಸ್ ಕೂಡ ಅಷ್ಟೇ ನೀವು ಒನ್ ಮಂತ್ ತನಕನೂ ಕೂಡ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೋದು ಇಷ್ಟಪಡೋರು. ಸೊ ಇದು ಕೆಳಗಡೆ ಬಂದ್ಬಿಟ್ಟು ವೆಜಿಟೇಬಲ್ ಬಾಸ್ಕೆಟು. ಇಲ್ಲಿ ಸ್ವಲ್ಪ ಒಡೆದೋಗಿದೆ, ಅದು ತೊಳಿಬೇಕಾದ್ರೆ ಒಡೆದೋಗಿದೆ. ಹಾಗಾಗಿ ಅದಕ್ಕೊಂದು ಶೆಲೋ ಟೇಪ್ ಹಾಕಿ ಇಟ್ಟಿದ್ದೀನಿ. ವೈಟ್ ಕಲರ್ ಟೇಪ್ ಸಿಗಲಿಲ್ಲ, ಹಾಗಾಗಿ ಬ್ರೌನ್ ಕಲರ್ ಟೇಪ್ನ ಹಾಕ್ಬಿಟ್ಟಿಟ್ಟಿದ್ದೀನಿ. ಸೊ ನೋಡಿ ಇವಾಗ ಇದು ನಮ್ಮದು ಫ್ರಿಜ್ ಎಲ್ಲ ಕ್ಲೀನ್ ಆದ ನಂತರ ಈ ಥರ ಇದೆ. ಈ ಮ್ಯಾಟ್ನ ನಾನು ಬೇರೆ ಹಳೆಯದೆಲ್ಲ ಫೈಲ್ ಬರುತ್ತಲ್ವ ಮನೆಗೆ, ಏನಾದರೂ ನಾವು ಡಾಕ್ಯುಮೆಂಟ್ಸ್ ಇಟ್ಕೊಳ್ಳೋ ಥರದ್ದು ಫೈಲೆಲ್ಲ ಬರುತ್ತಲ್ಲ, ಅದ್ರ ಮೇಲ್ಗಡೆ ಕವರನ್ನು ನಾನು ಫ್ರಿಜ್ಗೆ ಮ್ಯಾಟಾಗಿ ಯೂಸ್ ಮಾಡ್ತಾಯಿದ್ದೀನಿ. ಸೊ ಇದು ಮ್ಯಾಟ್ ತರಿಸಿದ್ದು, ಮೇಲೆ ಹಾಕಿರೋದೊಂದು ಮ್ಯಾಟ್ ಮಾತ್ರ ತರಿಸಿರುವಂಥದ್ದು. ಸೊ ಇದೆರಡು ನನಗೆ ಯೂಸ್ ಆಗುತ್ತಂತಲೇ ಹೇಳ್ಬೋದು. ಟೋಟಲ್ ಆಗಿ ನಮ್ಮ ಫ್ರಿಜ್ಜು ಕ್ಲೀನ್ ಆದ ನಂತರ ಓವರ್ ಆಲ್ ವ್ಯೂ ಇದು ಇಷ್ಟಿದೆ. ನಮ್ಮದು ತುಂಬ ದೊಡ್ಡ ಫ್ರಿಜ್ ಏನಲ್ಲ, ತುಂಬ ಚಿಕ್ಕದು, ಮೀಡಿಯಮ್ ಸೈಜು ಫ್ರಿಜ್ ಇದು. ತುಂಬ ಹಳೆಯದು ಫ್ರಿಜ್ ಇದು, ಸುಮಾರು ಒಂದು ಹದಿಮೂರು ವರ್ಷದ ಫ್ರಿಜ್ ಅನ್ಕೊತೀನಿ, ಹದ್ ಹನ್ನೆರಡು ಹದಿಮೂರು ವರ್ಷದ ಫ್ರಿಜ್ ಇದು. ಅಷ್ಟು ಹಳೆ ಫ್ರಿಜ್ಜು. ಬಟ್ ಇವಾಗಲೂ ಕೂಡ ಏನು ಪ್ರಾಬ್ಲಮ್ ಇಲ್ಲದಿರ ಅಷ್ಟೇ ಚೆನ್ನಾಗಿದೆ, ಅಷ್ಟೇ ಚೆನ್ನಾಗಿ ನಮಗೆ ರನ್ ಆಗ್ತಿದೆ ಫ್ರಿಜ್ ಇದು. ತುಂಬ ಚೆನ್ನಾಗಿ ಬಂತು ಇದು ಫ್ರಿಜ್ಜು. ವಿಡಿಯೋಕಾನ್ದು ಇದು ಫ್ರಿಜ್ ಬ್ರ್ಯಾಂಡ್ ಬಂದ್ಬಿಟ್ಟು ವಿಡಿಯೋಕಾನ್ ಬ್ರ್ಯಾಂಡ್ದು ಇದು.
ಸುಮಾರು ವರ್ಷಗಳಿಂದ ಯೂಸ್ ಮಾಡ್ತಿದ್ದೀನಿ ನಾನು. ಚೇಂಜ್ ಮಾಡಬೇಕು ಅಂತ ಅಂದ್ಕೊಂಡ್ವಿ, ಬಟ್ ಬೇಡ, ಚೆನ್ನಾಗಿದೆ ಅಲ್ವಾ, ಚೆನ್ನಾಗಿರುವಾಗ ಯಾಕೆ ಸುಮ್ಮನೆ ಚೇಂಜ್ ಮಾಡೋದು ಅಂತ ಅಂದ್ಕೊಂಡು ಹಾಗಾಗಿ ಚೇಂಜ್ ಮಾಡಲಿಲ್ಲ. ಸದ್ಯಕ್ಕಂತೂ ಇದಿದೆ, ಇವಾಗ ಇದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಬಟ್ ಹಳೇದಾದರೆ ಏನಂತೆ, ಅಷ್ಟು ನೀಟಾಗಿ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಬಟ್ ನಾನು ಇವಾಗ ರೀಸೆಂಟಾಗಿ ಸುಮಾರು ಒಂದೂವರೆ ತಿಂಗಳಿಂದ ನಾನು ಕ್ಲೀನ್ ಮಾಡಿರಲಿಲ್ಲ, ಹಾಗಾಗಿ ತುಂಬ ಮೆಸ್ಸಿ ಆಗಿತ್ತು. ಸೊ ವಿಡಿಯೋನು ಶೇರ್ ಮಾಡಿದಾಗತ್ತೆ ನಿಮಗೆ, ವಿಡಿಯೋನು ಹಾಕಬೇಕು ಅಂತ ಹೇಳ್ಬಿಟ್ಟು ಸ್ವಲ್ಪ ಡಿಲೇ ಆಯಿತು ಕ್ಲೀನ್ ಮಾಡೋದು. ಹಾಗಾಗಿ ಫೈನಲ್ಲಾಗಿ ಓವರಾಲ್ ಲುಕ್ ಅಂತೂ ಈ ಥರ ಇದೆ ಫ್ರಿಜ್ಜಲ್ಲಿ. ಫ್ರಿಜ್ಜನ್ನು ಅಷ್ಟೇ ನೀವು ಆಗಾಗ ಕ್ಲೀನ್ ಮಾಡಿಕೊಂಡು ನೀವು ಇಟ್ಕೊಂಡ್ರೆ ಫ್ರಿಜ್ ಅನ್ನೋದು ಕ್ಲೀನಾಗಿರುತ್ತೆ. ಮತ್ತು ನನ್ನ ಕಡೆಯಿಂದ ಇನ್ನೊಂದು ಟಿಪ್ ಏನು ಅಂದರೆ, ನಿಮಗೆ ಫ್ರಿಜ್ಜು ನೀವು ಕ್ಲೀನ್ ಮಾಡ್ಕೋಬೇಕಂತ ಅಂದ್ಕೊಂಡ್ಮೇಲೆ ಫ್ರಿಜ್ಜನ್ನು ಕಂಪಲ್ಸರಿ ಮೇನ್ ಸ್ವಿಚ್ ಆಫ್ ಮಾಡಿ ಪ್ಲಗ್ ತೆಗೆದ್ಬಿಟ್ಟು ರಿಮೂವ್ ಮಾಡಿ, ಪ್ಲಗ್ ರಿಮೂವ್ ಮಾಡಿ ಪಕ್ಕಕ್ಕೆ ಇಟ್ಕೊಂಡು ನಂತರ ನೀವು ಫ್ರಿಜ್ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿ. ನಂತರ ನೀವು ಎಲ್ಲ ಫ್ರಿಜ್ಜನ್ನು ಕ್ಲೀನ್ ಮಾಡಿ ಎಲ್ಲನೂ ಜೋಡಿಸ್ಕೊಂಡ ನಂತರ, ನೀವೆಲ್ಲ ಪಾತ್ರೆಗಳು ಅದೆಲ್ಲ ಜೋಡಿಸ್ಕೊಂಡ ನಂತರ ಫೈನಲ್ ಆಗಿ ಒಂದು ಗ್ಲಾಸ್ ಅಥವಾ ಬೌಲಲ್ಲಿ ಒಂದು ಅರ್ಧ ಗ್ಲಾಸ್ ಅಥವಾ ಅರ್ಧ ಬೌಲಷ್ಟು ನೀರು ತಗೊಂಡು ಒಂದು ನಿಂಬೆಹಣ್ಣಿನ ಹೋಳನ್ನು ಕಟ್ ಮಾಡಿ ಆ ನೀರಲ್ಲಿ ಹಾಕಿಬಿಡಿ. ಸ್ವಲ್ಪ ಅದರಲ್ಲಿ ಜ್ಯೂಸ್ ಹಿಂಡ್ಬಿಟ್ಟು ಆ ನೀರ ನೀರಲ್ಲೇ ನಿಂಬೆಹಣ್ಣಿಂದ ಸಿಪ್ಪೆ ಸಮೇತ ನಿಂಬೆಹಣ್ಣಿನ ಅರ್ಧ ಹೋಳನ್ನು ಆ ಬೌಲಲ್ಲಿ ಹಾಕಿಬಿಡಿ. ಹಾಕಿಬಿಟ್ಟು ನೀವು ಫ್ರಿಜ್ಜಲ್ಲಿ ಎಲ್ಲೋ ಒಂದು ಮೂಲೆಯಲ್ಲಿ ಇಟ್ಕೊಳ್ಳಿ ಫ್ರಿಜ್ಜಲ್ಲಿ. ಆ ಥರ ಇಡೋದ್ರಿಂದ ನಿಮಗೆ ಫ್ರಿಜ್ಜಲ್ಲಿ ಸ್ಮೆಲ್ ಏನೂ ಆಗಲ್ಲ. ಅಥವಾ ಒಂದು ವೇಳೆ ನೀವು ಫ್ರಿಜ್ಜಲ್ಲಿ ಏನಾದರೂ ವೆನಿಗರ್ದು ಸ್ಮೆಲ್ ಇಷ್ಟ ಆಗದಿರೋ ಇರೋರು ಕೂಡ ಆ ಲೆಮನ್ಗೆ ಲೆಮನ್ ಸ್ಮೆಲ್ಲೇ ಬರುತ್ತೆ ನಿಮಗೆ, ವೆನಿಗರ್ದು ಯಾವುದೂ ಸ ರೀತಿ ಸ್ಮೆಲ್ ಬರಲ್ಲ. ಫ್ರಿಜ್ಜು ಕ್ಲೀನ್ ಮಾಡ್ಕೊಳ್ಳುವಾಗ ನೀವು ಸೋಪ್ ಅಥವಾ ಡಿಟರ್ಜೆಂಟಿಂದ ಯಾವುದೇ ಕಾರಣಕ್ಕೂ ಕ್ಲೀನ್ ಮಾಡ್ಕೋಬೇಡಿ. ಒಂದು ಲೆಮನ್ನು ಸಾಲ್ಟ್ ವಾಟ್ರಲ್ಲಿ ಕ್ಲೀನ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ನಾನು ಹೇಳೋ ಥರ ವೆನಿಗರ್ ವಾಟ್ರಲ್ಲಿ ಯೂಸ್ ಮಾಡ್ಕೊಳ್ಳಿ. ಅಥವಾ ಅಡುಗೆ ಸೋಡಾ ಇದ್ದರೆ ಅಡುಗೆ ಸೋಡಾ ಸ್ವಲ್ಪ ಹಾಕ್ಕೊಂಡು ನೀರಿಗೆ, ಆ ನೀರಲ್ಲೂ ಕೂಡ ನೀವು ಫ್ರಿಜ್ಜನ್ನು ಕ್ಲೀನ್ ಮಾಡ್ಕೋಬೋದು. ಸೊ ಇಷ್ಟು ಇವತ್ತಿನ ವಿಡಿಯೋದಲ್ಲಿ ನನ್ನ ಕಡೆಯಿಂದ ನಾನು ನಿಮಗೆ ನನಗೆ ಗೊತ್ತಿರೋಷ್ಟು ಟಿಪ್ಸನ್ನು ನಿಮಗೆ ತಿಳಿಸ್ತಾ ಇದ್ದೀನಿ. ಸೊ ಈ ವಿಡಿಯೋ ಯೂಸ್ಫುಲ್ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ತಪ್ಪದೇ ಒಂದು ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಇದುವರೆಗೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತಷ್ಟು ಮತ್ತಷ್ಟು ಇದೇ ರೀತಿ ಹೊಸ ಹೊಸ ವಿಡಿಯೋಗಳನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you so much friends ಎಲ್ರಿಗೂ. Keep watching Vedhachandu G channel.